ನೀನು ಬೊಚ್ಚು ಬಯಸಿರಬಹುದು ಬಂದು ಬರಗದವರ ಆಸ್ತಿ ಆಸ್ತಿಯನ್ನು ಸ್ಮಶನ ಮಾಡಿ ನೀನೊಬ್ಬ ಅಗತ್ಯ ಶ್ರೀಮಂತರಾಗಿರಬಹುದು ನಿಜ ಆದರೆ ನಾ ಬಯಸಿದ ಹಾಗೆ ನಿನ್ನ ಸರ್ವಾಸ್ತಿಗೆ ನಾನೇ ವಾರಸದಾಗಿರೋ ಕಾರಣವಾಗಿ ಮೆರೆಯದಿದ್ದರೆ ನನ್ನ ಹೆಸರು ವಿರಾಟ್ ವಿಕ್ರಮಣಿ यात्रि अष्टीनं कुठ तिथे मी कुजे शब्द बेरी रीती बनत हे कारण ऐन कळबे समाचार ಕೆಲಸ ಮಾಡಿಕೊಂಡು ಹೋಗಿರುತ್ತೀರಿ ಅವರ ಪಟಲ್ಲಿ ನನ್ನ ಜೀವನ ಸಾಗಿಸ್ತೇನೆ ಅವನು ಕೊಡುತ್ತಿರು ಕೊಡುವುದು ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ನಿನ್ನ ಜೀವನ ಹೇಗೆ ಸಾಗುತ್ತದೆ ಧನಿ ಹಾಸಿಗೆ ಇದ್ದಷ್ಟೇ ಕಾಲು ಜಾತಬೇಕು ಇದ್ದು ಸುಟ್ಟಿನಲ್ಲಿ ಸಂಸಾರ ಮಾಡಬೇಕು ಉಪಾಯ ಹುಡುಕಿ ಅಪಾಯ ತಂದುಕೊಳ್ಳಬೇಡ ಬೈರಾ ನಿನ್ಗೂ ಐವತ್ತು ಪರ್ಸೆಂಟ್ ಕೊಡ್ತೀನಿ ಏನಂತ ಹೆಂಚಪ್ಪ ಬನ್ನಿ ಅದ್ಯಾವ ಕೆಲಸ ಹೇಳಿ ನಾವು ನಿಮಗೆ ಸಾಥ್ ಕೊಡ್ತೀವಿ ಅಪಾಯ ಹುಡುಕಿಯೋ ಅಪಾಯ ಹುಡುಕಿಯೋ ಅಪಾಯ ತಂದುಕೊಳ್ಳಬೇಡ ಬೇರ್ಪಡಿಸು ಆ ಬ್ರಾಚ್ ಕುಡಿಯುವ ಅಮಲಿನಲ್ಲಿರುವಾಗ ಅವನ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸ್ತು ನಾವು ಮಾತನಾಡೋಣ ಏನಿದ್ದೇ ಏನಂತೆ ನಾವು ಹಂಗ ಮಾಡಬಿಡ್ರಿ ಅಡಿ ಸಿಮಗನ ಕಾಟ ಬಹಳ ಆಗಿದ್ದೀವಿ ಮೊದಲ ಕೆಲಸ ಮಾಡಿದ ನಾವು ಧನಿ ನಾವು ಇಷ್ಟು ದಿನ ಮಾಡಿದ ಪಾಪದ ಕೆಲಸಕ್ಕೆ ಪ್ರಾಯಶಿತ ಸಿಗಬಹುದೇನೆ ಪ್ರಾಯಶಿತವಾಗಬಹುದೇ ನಾವು ಮಾಡಿದ ಪಾಪಕ್ಕೆ ಪ್ರಾಯಚಿತ ಸಿಗಬೇಕಾದ್ರೆ ಆ ದಯಾನಂದನ ಸಂಸಾರ ಒಂದುಗೂಡಿಸಬೇಕು ನಿರಪರಾಧಿಯಾಗಿ ಜೈಲು ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿರುವ ಪ್ರದೀಪ್ ಜಯ ನಿರಪರಾಧಿ ಎಂದು ಸಮಾಜಕ್ಕೆ ಗೊತ್ತಾಗಬೇಕು ಅಟ್ ಮಾಡಿಬಿಡ್ರಿ ಕೆಲಸ ಬಹಳ ನಿಡಾಕತ್ತಿ ಪುಣ್ಯ ಹತ್ತ ಆಯ್ತು ನಾನು ಪ್ರಾಜೆಕ್ಟ್ ನಾನು ಜೈಲಿನಿಂದ ಬಿಡಿಸಿಕೊಂಡು ಬರ್ತೇನೆ ನೀವು ಮುಂದಿನ ಕೆಲಸ ರೆಡಿ ಮಾಡಿ ಅದೇ ಆಯ್ತು ನಾವಿನ್ನು ಹೋಗಿ ಬರುತ್ತೇವೆ ತಾನೆ ಆಯ್ತು ಎಲ್ಲರೂ ಕೂಡ ಆ ಕೆಲಸ ಮಾಡಿಬಿಡೋಣ